ಖ್ಯಾತ ಕವಿಗಳು, ವೈದ್ಯರು, ಸಾಹಿತಿಗಳಾಗಿರುವಂಥ ಶ್ರೀಯುತ Suresh Negalaguli ಯವರ ಮುಕ್ತಕಗಳು. ವಾಚನದಲ್ಲಿ srinivasa shanubhag.
ಹಸುವಿಗಿಹ ಮಹತನ್ನು ಕಸದಂತೆ ಎಸೆಯದಿರು, ಹಸನಾದ ಬದುಕಿಗದು ದೇವಿಯಂತೆ. ಹಸುವಿಗಿಹ ಮಹತನ್ನು ಕಸದಂತೆ ಎಸೆಯದಿರು, ಹಸನಾದ ಬದುಕಿಗದು ದೇವಿಯಂತೆ. ಬಸವಳಿದ ಸಮಯದಲ್ಲಿ ಹಸುವಿಗಮೃತದಂತೆ, ಬಸವಳಿದ ಸಮಯದಲ್ಲಿ ಹಸುವಿಗಮೃತದಂತೆ ಹೊಸ ಹುರುಪು ನೀಡುವುದು ಧೀರ ತಮ್ಮ, ಹೊಸ ಹುರುಪು ನೀಡುವುದು ಧೀರ ತಮ್ಮ.
ಧನ್ಯವಾದಗಳು. ಎರಡನೇ muktaka.
ಗೋಪಾಲ ಸಹವರ್ತಿ ಗೋವು ಸಾತ್ವಿಕ ಜೀವಿ, ಗೋಮಾತೆ ಇದ್ದಲ್ಲಿ ವಾಸ್ತು ಇಹುದು. ಗೋಪಾಲ ಸಹವರ್ತಿ ಗೋವು ಸಾತ್ವಿಕ ಜೀವಿ, ಗೋಮಾತೆ ಇದ್ದಲ್ಲಿ ವಾಸ್ತು ಇಹುದು. ಗೇಹವನು ಹೋಗುವಲ್ಲಿ ಹೊಸಿಲ ದಾಟಿಸಿ ಮೊದಲು, ಗೇಹವನು ಹೋಗುವಲ್ಲಿ ಹೊಸಿಲ ದಾಟಿಸಿ ಮೊದಲು ಗೋವನ್ನು ಸ್ವಾಗತಿಸು ಧೀರ ತಮ್ಮ, ಗೋವನ್ನು ಸ್ವಾಗತಿಸು ಧೀರ ತಮ್ಮ.
ಧನ್ಯವಾದಗಳು. ಶ್ರೀಯುತ Suresh Negalaguli ಯವರ ಮೂರನೆಯ muktaka. ವಾಚನದಲ್ಲಿ srinivasa shanubhag.
ಕರೆದಾಗ ಹಾಲನ್ನು ಹರಿಸಿ ತಂಬಿಗೆ ತುಂಬ ಸುರಿದು ಕೊಡುವುದು ಗೋವು ನಿನಗಾಗಿಯೇ. ಕರೆದಾಗ ಹಾಲನ್ನು ಹರಿಸಿ ತಂಬಿಗೆ ತುಂಬ ಸುರಿದು ಕೊಡುವುದು ಗೋವು ನಿನಗಾಗಿಯೇ. ಬರಿದೆ ಕಟುಕನ ಹಾಗೆ ಇರಿದು ತಿನ್ನುವೆಯೇಕೆ, ಬರಿದೆ ಕಟುಕನ ಹಾಗೆ ಇರಿದು ತಿನ್ನುವೆಯೇಕೆ. ತರವಲ್ಲ ಪ್ರಾಣಿವಧೆ ಧೀರ ತಮ್ಮ, ತರವಲ್ಲ ಪ್ರಾಣಿವಧೆ ಧೀರ ತಮ್ಮ.
ಧನ್ಯವಾದಗಳು. ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳು, ವೈದ್ಯರಾಗಿರುವಂತಹ ಶ್ರೀಯುತ Suresh Negalaguli ಯವರ ಒಂದು ರಚನೆ. ವಾಚನದಲ್ಲಿ srinivasa shanubhag.
ಹಸುವಿಗಿಹ ಮಹತನ್ನು ಕಸದಂತೆ ಎಸೆದಿರು, ಹಸನಾದ ಬದುಕು ಇಹುದು. ಬಸವಳಿದ ಸಮಯದಲ್ಲಿ ಹಸುವಿಗಮೃತದಂತೆ ಹೊಸ ಹುರುಪು ಇಹುದು, ಹಸುವಿಗಮೃತದಂತೆ ಹೊಸ ಹುರುಪು ಇಹುದು.
ಗೋಪಾಲ ಸಹವರ್ತಿ ಗೋವು ಸಾತ್ವಿಕ ಜೀವಿ ಗೋಮಾತೆ ಇದ್ದಲ್ಲಿ ವಾಸ್ತು ಇಹುದು. ಗೇಹವನು ಹೋಗುವಲ್ಲಿ ಹೊಸಿಲ ದಾಟಿಸಿ ಮೊದಲು ಗೋವನ್ನು ಸ್ವಾಗತಿಸಿ ಸೊಗಸು ಇಹುದು. ಗೇಹವನು ಹೋಗುವಲ್ಲಿ ಹೊಸಿಲ ದಾಟಿಸಿ ಮೊದಲು ಗೋವನ್ನು ಸ್ವಾಗತಿಸಿ ಸೊಗಸು ಇಹುದು. ಕರೆದಾಗ ಹಾಲನ್ನು ಹರಿಸಿ ತಂಬಿಗೆ ತುಂಬ ಸುರಿದು ಕೊಡುವುದು ಗೋವು ನಿನಗಾಗಿಯೇ. ಕರೆದಾಗ ಹಾಲನ್ನು ಹರಿಸಿ ತಂಬಿಗೆ ತುಂಬ ಸುರಿದು ಕೊಡುವುದು ಗೋವು ನಿನಗಾಗಿಯೇ. ಬರಿದೆ ಕಟುಕನ ಹಾಗೆ ಇರಿದು ತಿನ್ನುವೆ ಏಕೆ? ಬರಿದೆ ಕಟುಕನ ಹಾಗೆ ಇರಿದು ತಿನ್ನುವೆ ಏಕೆ? ತರವಲ್ಲ ಪ್ರಾಣಿವಧೆ ಕೆಡುಕು ಇಹುದು. ತರವಲ್ಲ ಪ್ರಾಣಿವಧೆ ಕೆಡುಕು ಇಹುದು.
ಧನ್ಯವಾದಗಳು.